Hi all, welcome back to my channel. ಇದು ಮಡಿಕೇರಿಯ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ, ಸೆಕೆಂಡ್ ಡೇ ಟ್ರಿಪ್ದು. ನಾವು ಮುಗಿಲುಪೇಟೆಗೆ ಹೋಗ್ತಾ ಇದ್ವಿ. ಮುಗಿಲುಪೇಟೆಗೆ ಹೋಗಬೇಕು ಅಂತಂದರೆ ನಾವು ಮಾರ್ನಿಂಗೇ ಹೊರಡಬೇಕು. ಅಂದರೆ ಆಲ್ಮೋಸ್ಟ್ ನಾವು 5, 5:30 ಹಂಗೆಲ್ಲ ಬಿಡಬೇಕು. ನಾವು ಮಕ್ಕಳಿದ್ದಿದ್ದರಿಂದ ಸ್ವಲ್ಪ ನಿಧಾನಕ್ಕೆ ಹೊರಡೋಣ, ಎದ್ದೇಳಲ್ವಲ್ಲ ಅಂತ ಹೇಳಿ 7:15, 7:30 ಆ ಟೈಮ್ ಆಗಿತ್ತು. ಆವಾಗ ಹೊರಟ್ವಿ ನಾವು. ನಾವು ಅಲ್ಲಿಂದ ಹೋಗೋದಕ್ಕೆ ನಾವು ಅಲ್ಲಿ ಜೀಪ್ ವ್ಯವಸ್ಥೆ ಇರುತ್ತೆ. ನಾವು ಆ ಪಾಯಿಂಟಿಗೆ ಹೋಗಬೇಕು, ಎಲ್ಲಿ ಜೀಪ್ ಎಲ್ಲ ನಿಲ್ಲಿಸಿರ್ತಾರೆ ಅಲ್ಲಿಗೆ. ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿದರೆ ಇದು ಮಡಿಕೇರಿ ಸಿಟಿಯಿಂದ ನಿಮಗೆ ಆಲ್ಮೋಸ್ಟ್ 15 to 20 minutes ಆಗುತ್ತೆ ಅಲ್ಲಿಗೆ ರೀಚ್ ಆಗೋಕ್ಕೆ ನಮಗೆ. ನೀವು ಸರ್ಚ್ ಮಾಡಿದರೆ ಗೂಗಲಲ್ಲಿ ಸಿಗುತ್ತೆ ನಿಮಗೆ ಮುಗಿಲುಪೇಟೆದು ಜೀಪ್ ಪಾಯಿಂಟ್ ಅಂತ ಹೇಳಿಬಿಟ್ಟು. ಅದನ್ನು ನೀವು ಸರ್ಚ್ ಮಾಡಿಕೊಂಡು ಹೋಗಿ ನೀವು ಅಲ್ಲಿ ಪಾರ್ಕ್ ಮಾಡಿ ಆಮೇಲೆ ಅಲ್ಲಿಂದ ನೀವು ನಿಮ್ಮ ಜೀಪ್ ತೊಗೊಂಡು ಹೋಗ್ಬೋದು. ಇಲ್ಲ ನೀವೇ ಕಾರಲ್ಲಿ ಹೋಗ್ತೀರಾ ಅಂತ ಅಂದರೆ ಅದು ಕೂಡ ಹೋಗ್ಬೋದು. ಬಟ್ ಅಲ್ಲಿ ರೋಡ್ ತುಂಬಾ ಚೆನ್ನಾಗಿಲ್ಲ, ಅಲ್ಲಿ ಓಡ್ಸೋದಕ್ಕೆ ನಿಜವಾಗ್ಲೂ ಆಗಲ್ಲ. ನಮಗೂ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು. ನೀವು ಇಲ್ಲ ಫಾರ್ಚುನರ್ ಅಲ್ಲಿ ಹೋಗ್ತಿದ್ದೀರಾ ಅಂದರೆ ಅದರಲ್ಲಿ ಹೋಗ್ಬೋದು, ಡಸ್ಟರಲ್ಲೂ ಹೋಗ್ಬೋದು ಅಂತ ಹೇಳ್ತಾರೆ. ಬಟ್ ಹೋದರೆ ಗಾಡಿ ಅಂತೂ ಹಾಳಾಗುತ್ತೆ. ಮತ್ತು ಬೈಕಲ್ಲಿ ತುಂಬ ಜನ ಹೋಗ್ತಾರೆ. ಬೈಕಲ್ಲಿ ಹೋಗೋರು ಅಷ್ಟೇ ತುಂಬ ಅಲ್ಲಿ ತುಂಬ ಸ್ಕೇರಿ ಆಗಿರುತ್ತೆ ನಮಗೆ ಹೋಗೋದಕ್ಕೆ. ನಮಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು, ನಾವು ಫಸ್ಟೆಲ್ಲ ಇದೆಲ್ಲ ಸುಮ್ಮನೆ ಜೀಪಲ್ಲೇ ಅವರು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು, ಇಲ್ಲ ಇಲ್ಲಿಗೆ ಜೀಪಲ್ಲಿ ಹೋಗೋದೇ ಸರಿ, ನಮಗೆ ಅಲ್ಲಿ ತನಕ ಎಲ್ಲ ಹಂಗೆಲ್ಲ ಡ್ರೈವ್ ಮಾಡೋಕ್ಕಾಗಲ್ಲ, ಅಷ್ಟು ರೋಡು ಚೆನ್ನಾಗಿಲ್ಲ ಅಲ್ಲಿ. ತುಂಬ ಮಡ್ ರೋಡ್ ಅನ್ನೋದಕ್ಕಿಂತ ಕಲ್ಲು ಬಂಡೆ ಇದರಲ್ಲೇ ಆಲ್ಮೋಸ್ಟ್ ಇದೆ. ನಾವು ಅರ್ಧಕ್ಕೆ ಹೋಗೋ ತನಕ ಅಷ್ಟೇ ಚೆನ್ನಾಗಿರೋದು. ನೀವು ಅರ್ಧಕ್ಕೆ ಹೋದ್ಮೇಲೂ ಕೂಡ ಅಲ್ಲಿಂದನೂ ಜೀಪ್ ಪಾಯಿಂಟ್ ಇದೆ, ಬಟ್ ಆದರೆ ಅಲ್ಲಿಂದನೂ ಅಷ್ಟೇ ಸೇಮ್ ಪ್ರೈಸ್ ತಗೋತಾರೆ. ನಾವು ಆ್ಯಕ್ಚುಲಿ ಬಂದು ಹೋಮ್ ಸ್ಟೇಲೇ ಇದ್ದಾಗ ವಿಚಾರಿಸಿದಾಗ ಹೇಳಿದ್ದು 3000 ರುಪೀಸ್ ಫುಲ್ ಜೀಪ್ ಅಂತ ಹೇಳಿ. ಅಂದರೆ 2500 ರುಪೀಸ್ ಇರುತ್ತೆ.
ಮೇಲೇರಿ ತೇಲುತ್ತಿದೆ.
ಬಟ್ ಆದರೆ ನೋಡಿ, ಇದೇ ಬಂದು ಪಾಯಿಂಟಲ್ಲಿದ್ದು, ಅಲ್ಲಿಂದ ನಾವು ಜೀಪ್ ತೊಗೊಂಡು ಹೊರಟ್ವಿ.
40 ನಿಮಿಷದಲ್ಲಿ ಬರ್ಬೇಕು ಸರ್, ಇಲ್ಲಾಂದ್ರೆ ವೇಟಿಂಗ್ ಚಾರ್ಜ್ ಆಗುತ್ತೆ ಹೇಳಿ.
40 minutes
40 minutes sir, only 40 minutes waiting time.
in the peak.
Only 40 minutes in the peak.
Peak peak ಇಲ್ಲ ಅಲ್ಲ, ಪಾರ್ಕಿಂಗ್ తర్వాత, పార్కింగ్ తర్వాత 40 మినిట్స్ వస్తుంది.
ಅಲ್ಲಿ ಪಾರ್ಕಿಂಗ್, ಅಲ್ಲಿ ಪಾರ್ಕಿಂಗ್ ಬಿಟ್ಟ ಮೇಲೆ. ಟ್ರಾನ್ಸಿ ವೇಟ್.
ನೋಡಕ್ ಚೆನ್ನಾಗವ್ರೆ ಅದಕ್ಕೆ. ಸರ್, ಮಿಲಿಟರಿ ಇದ್ರೆ ನೀವು?
ಇಲ್ಲ ಇಲ್ಲ,
ಅಲ್ಲ, ಈಗ ತುಂಬಾ ಸ್ಟ್ರಿಕ್ಟ್ ಆಗಿದ್ದಲ್ಲ, ಅದಕ್ಕೋಸ್ಕರ.
ನಮ್ಮ ಅಣ್ಣ ಎಲ್ಲ ಇದ್ದಾರೆ.
ಇಲ್ಲ, ಇಲ್ಲ, ಇಲ್ಲ. ಅಂದ್ರೆ
ಇದೆಲ್ಲ ತಾರ್ ಗಾಡಿ ಎಲ್ಲ ಹೋಗುತ್ತೆ, ತಾರ್ ಜೀಪು, ಫಾರ್ಚುನರ್.
ಹೋಗೋಯ್ತಂಗ್ರ ನಾವು ಡಸ್ಟರ್.
ನಿಮ್ದು ಫಾರ್ಚುನರಾ?
ನಮಗೆ ಹಾಲಿಡೇ ಟೈಮ್ ಆಗಿದ್ದರಿಂದ 3000 ರುಪೀಸ್ ಜೀಪಿಗೆ ಅಂತ ಹೇಳ್ತಾರೆ. ನಮ್ಮ ಜೊತೆ ಇನ್ನೊಂದು ಪೇರ್ ಕೂಡ ಇತ್ತು. ಲೈಕ್ ಅವರಿಗೆ 1500 ರುಪೀಸ್, ನಮಗೆ 1800 ರುಪೀಸ್ ಅಂತ ಹೇಳಿ ಮಾತಾಡಿಕೊಂಡು ನಾವು ಹೊರಟಿದ್ದು. ಅದೇ ನಾವು ಹೋಮ್ ಸ್ಟೇಯಲ್ಲಿದ್ದಾಗ ಕೇಳಿದಾಗ ಕಂಪ್ಲೀಟ್ ಇನ್ನು ಯಾರೂ ಬರೋದಿಲ್ಲ, ನೀವೇ ಕೊಡಬೇಕು 3000 ರುಪೀಸ್ ಅಂತ ಹೇಳ್ತಾರೆ. ಬಟ್ ನಾವು ಜೀಪ್ ಪಾಯಿಂಟಿಗೆ ಹೋದರೆ ನಿಮಗೆ ಅಲ್ಲಿ ಯಾರಾದರೂ ಒಬ್ಬರು ಪೇರು ಸಿಕ್ಕೇ ಸಿಗ್ತಾರೆ. ನಿಮಗೆ ಪೇರ್ ಇರ್ಬೋದು, ಇಲ್ಲ ಕಂಪ್ಲೀಟ್ 7 ಮೆಂಬರ್ಸ್ ಕೂತ್ಕೊಳ್ಳೋವಂಥ ಕೆಪಾಸಿಟಿ ಇರೋದ್ರಿಂದ ನೀವು ಸೆವೆನ್ ಮೆಂಬರ್ಸು ಶೇರ್ ಮಾಡ್ಕೊಂಡು ಹೋಗ್ಬೋದು.
ನಮಗೆ ಈ ಥರ ಪ್ರೈಸ್ ನಮಗೆ ಬಿದ್ದಿದ್ದು. ಮತ್ತು ನೀವು ಹಾಲಿಡೇಸಲ್ಲಿ ಇಲ್ಲ, ನೀವು ನಾರ್ಮಲ್ ಡೇಸಲ್ಲಿ ಹೋಗ್ತೀರಾ ಅಂದರೆ ಪರ್ ಜೀಪಿಗೆ 2500 ರುಪೀಸ್ ತೊಗೋತಾರೆ. ಮತ್ತು ಇದು ಈ ಥರ ಇರುತ್ತೆ ನೋಡಿ, ಮಾತ್ರ ತುಂಬ ಸಖತ್ತಾಗಿರುತ್ತೆ ಪ್ಲೇಸ್ ಮಾತ್ರ, ಅಲ್ಟಿಮೇಟ್ ಪ್ಲೇಸು, ಹೋಗಲೇಬೇಕು.
ಪಟ್ಕೊಂಡು
ಯಾರು ಮಡಿಕೇರಿಗೆ ಹೋಗ್ತಾ ಇದ್ದೀರಾ ಟ್ರಿಪ್ಪಿಗೆ ಅಂತ ಹೇಳಿದರೆ ಒಂದು ಸತಿ ಹೋಗ್ಬಿಟ್ಟು ಬನ್ನಿ, ಖಂಡಿತವಾಗ್ಲೂ ಇಷ್ಟಪಡ್ತೀರಾ.
ಮೈ ಗಾಡ್.
ಬಟ್ 5 ಗಂಟೆಗೆ ಹೋದರೆ ತುಂಬ ಒಳ್ಳೆಯದು. ನಾವು ಹೋದಾಗ ಸ್ವಲ್ಪ ಸ್ವಲ್ಪ ಮಾತ್ರ ನಮಗೆ ಈ ಥರ ಕಾಣಿಸ್ತಾ ಇತ್ತು ಫಾಗು.
ಆಕ್ಚುಲಿ ಅದಕ್ಕೆ 5:30 ಬನ್ನಿ ಅಂತ ಹೇಳಿ, 5 ಗಂಟೆ ಬನ್ನಿ ಅಂತ ಹೇಳಿದ್ರು.
ಅಂದರೆ ಮೇಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಹೋದಾಗ.
ಇಲ್ಲೆಲ್ಲ ಸಿಕ್ಕಾಪಟ್ಟೆ ಹಿಮ ಬಿದ್ದಿರುತ್ತೆ ಅವಾಗ.
ಬೆಳಗ್ಗೆನೇ ಅವರು ಕೂಡ ಹೇಳ್ತಾಯಿದ್ರು ನಮಗೆ, ನೀವು ಬೆಳಗ್ಗೆನೇ ಬರಬೇಕಾಗಿತ್ತು, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಇದಕ್ಕಿಂತ ತುಂಬ ಚೆನ್ನಾಗಿ ಅನಿಸುತ್ತೆ ನಿಮಗೆ ಅಂತ ಹೇಳಿ. ಮೇನಾಗಿ ಈ ದಿರದಲ್ಲಿ ಹೋಗಬೇಕು ಅಂದರೆ ಅಲ್ಲಿ ಏನೂ ಇಲ್ಲ, ಜಸ್ಟ್ ಸೀನರಿ ಮತ್ತು ಈ ಥರ ಫಾಗು, ಅದೊಂದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೇ ಹೋಗಬೇಕು, ಆರಾಮಾಗಿ ಹೋಗ್ಬೋದು. ಬಟ್ ಆದರೆ ವಯಸ್ಸಾಗಿದೆ ಅಂತ ಅನ್ನೋರು ಹೋಗಬೇಡಿ, ಯಾಕೆ ಅಂದರೆ ಅಲ್ಲಿ ಹೋಗಿ ಬರೋ ಅಷ್ಟೊತ್ತಿಗೆ ನಿಮಗೆ ಆಲ್ರೆಡಿ ಯಾರಾದ್ರೂ ಬ್ಯಾಕ್ ಪೇಯ್ನ್ ಇದೆ ಅಂತಂದರೆ ಅವ್ರಿಗೂ ಹೋಗೋದಂಥದ್ದಲ್ಲ, ಯಾಕೆಂದರೆ ಅಷ್ಟು ಚೆನ್ನಾಗಿಲ್ಲ ರೋಡು. ನಿಮಗೆ ಹೋಗಿ ಬರೋ ಅಷ್ಟೊತ್ತಿಗೆ ನಿಮಗೆ ತೀರಾ ಸುಸ್ತಾಗಿ ಹೋಗ್ಬಿಡುತ್ತೆ. ಮತ್ತು ಮಕ್ಕಳಿಗೂ ಅಷ್ಟೇ, ನಾರ್ಮಲಾಗಿ ನೀವು ಬೆಳಗ್ಗೆನೇ ಕರ್ಕೊಂಡೋಗಿ, ಬೇರೆ ಟೈಮಲ್ಲಿ ಹೋದರೆ ಜಸ್ಟ್ ನೀವು ಬೆಟ್ಟ ಗುಡ್ಡ ಈ ಥರ ನೋಡ್ಕೊಂಬರ್ಬೋದು, ಈ ಥರ ಫಾಗೆಲ್ಲ ನೀವು ನೋಡೋದಕ್ಕೆ ಆಗಲ್ಲ. ಮತ್ತು ಆ ಇದರಲ್ಲಿ ಹೋಗ್ಬೇಕಾದ್ರೆ ನಿಮಗೆ ವಾಮಿಟ್ ಕೂಡ ಆಗುತ್ತೆ, ಏಕೆಂದರೆ ಏನಾದ್ರು ತಿನ್ಕೊಂಡೋದ್ರೆ. ಹಾಗಾಗಿ ಮಾರ್ನಿಂಗೇ ಮಕ್ಕಳನ್ನ ಕರ್ಕೊಂಡೋದ್ರೆ ತುಂಬ ಒಳ್ಳೆಯದು, ಮತ್ತು ನಮಗೂ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ.
ಬಿಗೆ ಕೂತ್ಕೊಳ್ಳಿ. ಎಲ್ಲಿ ಸರ್ ಹೊಡೆಯೋದು ಕಾರ್ ಇಲ್ಲಿ? ಇದು ರೋಡು, ಬಂಡೆ ಬಂಡೆಗಳ ನಡುವೆ ರೋಡ್. ನನ್ನ ಲೈಫಲ್ಲೇ ನೋಡಿಲ್ಲ ಹಿಂಗ್ ರೋಡ. ಮತ್ತೆ ಇಂಥದ ಕಾರ್ ಓಡಿಸೋದು ಭಾರಿ ಅಧ್ವಾನ. ಅಪ್ಪ, ಇವ್ರು ನೋಡ್ಕೋಬೇಕು ಒಂದ್ಸಲ. ಹಾ, ಗಟ್ಟಿ ಹಿಡ್ಕೊಂಡಿದೀನಿ ಹಿಡ್ಕೊಂಡಿದೀನಿ. ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ. ನೋಡ.
ಈಗ ದೀಪಾವಳಿಲಿ ನಾಲ್ಕವ್ರು ಜಾಸ್ತಿ ಇರ್ತಾರೆ.
ಓಕೆ, ವಾ,
Night exercise, early morning.
Sir, 40 minutes ఇక్కడ నుంచి.
ನೋಡಿ ರೋಡ್ ಹೇಗಿದೆ ಅಂತ ಹೇಳಿ. ಮತ್ತು ತುಂಬ ನಾವು ಬರಬೇಕಾದ್ರೂ ಅಷ್ಟೇ ಜೀಪಲ್ಲಿ ಹೋಗಬೇಕಾದ್ರೆ ಮತ್ತು ಬರೋದಕ್ಕೆ ನಮಗೆ ಆಲ್ಮೋಸ್ಟ್ 1 ಅವರ್ ಹೋಗೋದಕ್ಕೆ, 1 ಅವರ್ ಬರೋದಕ್ಕೆ ಆಗುತ್ತೆ. ಲೈಕ್ 45 ಮಿನಿಟ್ಸ್ ಅಂತೂ ಬೇಕೇ ಬೇಕು. ಮತ್ತು ನಮಗೆ ಅಲ್ಲಿ ಜೀಪಿಗೆ ಕರ್ಕೊಂಡು ಹೋದ್ಮೇಲೆ ಇವ್ರದ್ದು ಜೀಪ್ ಅವ್ರದ್ದು ಒಂದು ಪಾರ್ಕಿಂಗ್ ಜಾಗ ಇದೆ. ಅಲ್ಲಿಂದ ನಮಗೆ 200 to 300 meters ನಡ್ಕೊಂಡು ಹೋಗಬೇಕು. ಸ್ಟೆಪ್ಸ್ ಇದೆ, ಮೇಲಕ್ಕೆ ಹೋಗೋಕ್ಕೆ ನಡ್ಕೊಂಡು ಹೋಗಬೇಕು.
ಬಿಡು ಹತ್ಲಿ.
ಅಲ್ಲಿಗೆ ನಮಗೆ ಹೋದ್ಮೇಲೆ 14 to 45 minutes time ಕೊಡ್ತಾರೆ. ನಮ್ಮ ಅಲ್ಲಿ ನೋಡಿಕೊಂಡು ನಾವು ರಿಟರ್ನು ಆ ಪಾರ್ಕಿಂಗ್ ಜಾಗಕ್ಕೆ ಬಂದರೆ ಅಲ್ಲಿಂದ ನಮ್ಮನ್ನು ಕರ್ಕೊಂಬರ್ತಾರೆ ಅವರು.
ನೀನು
ಇದು ಕಂಪ್ಲೀಟಾಗಿ ಅಲ್ಲಿದು. ಮತ್ತು ತುಂಬ ಜನ ಬೈಕರ್ಸು ಕೂಡ ಮಧ್ಯದಲ್ಲಿ ಬೈಕ್ ನಿಲ್ಲಿಸಿ ಮುಂದೆ ಬರೋದಕ್ಕಾಗಲ್ಲ ಬೈಕಲ್ಲಿ ಅಂತ ಹೇಳಿ ನಡ್ಕೊಂಡು ಹೋಗ್ತಾ ಇದ್ದರು ತುಂಬ ಜನ.
ನಾನಲ್ಲ.
ಅದನ್ನು ಕೂಡ ಇತ್ತು ಅಲ್ಲಿ. ಬಟ್ ಹೇಗೆ ಅಂದರೆ ಆ ರೋಡ್ ಮಾತ್ರ ನಿಜ ಚೂರೂ ಚೆನ್ನಾಗಿಲ್ಲ. ಬಟ್ ಒಂದು ಸತಿ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ, ಡಿಫ್ರೆಂಟಾಗಿದೆ. ನಾರ್ಮಲಾಗಿ ಹೋಗೋದಕ್ಕಿಂತ ಈ ಥರ ಜಾಗಕ್ಕೆ ಹೋಗಿ ಅಲ್ಲಿ ಹೋದಾಗ ಆಗೋ ಖುಷಿ ಇದೆಯಲ್ಲ, ನೀವು ಅಲ್ಲಿಂದ ಹೋಗಿದ್ದು ನೆನಪೇ ಆಗೋದಿಲ್ಲ. ಆ ರೋಡಲ್ಲಿ ಆ ರೋಡ್ ಆ ಥರ ಇತ್ತಾ ಅಂತ ಹೇಳಿ ಅಷ್ಟು ಚೆನ್ನಾಗಿದೆ ಪ್ಲೇಸು.
ತೆಗ್ದೆ.
ಆ್ಯಕ್ಚುಲಿ ಇದು ಬಂದು ನೇಚರ್ಸ್ ಲವರ್ಗೆ ತುಂಬ ಖುಷಿಯಾಗುತ್ತೆ. ನೇಚರ್ಸ್ನ ಇಷ್ಟಪಡಲ್ಲ, ನಮಗೆ ಆ ಥರ ಇಷ್ಟ ಇಲ್ಲ ಅನ್ನೋರಿಗೆ ಇಷ್ಟ ಆಗಲ್ಲ. ನೇಚರ್ಸ್ನ ಯಾರು ಇಷ್ಟಪಡ್ತಾರೆ ಅಂಥವ್ರಿಗೆ ತುಂಬಾ ಇಷ್ಟ ಆಗುತ್ತೆ ಈ ಪ್ಲೇಸು.
ನಿಮಿಷ.
ಯಾಕೆಂದರೆ ನಮಗಂತೂ ತುಂಬ ಇಷ್ಟ ಆಯಿತು ಪರ್ಸ್ನಲಾಗಿ.
ಆಹಾ.
ಬಂದವರೆಲ್ಲ ಹೇಳ್ತಾಯಿದ್ರು ನಂದಿ ಬೆಟ್ಟದಲ್ಲಿ, ಬ್ಯಾಂಗ್ಳೂರಲ್ಲಿರೋ ನಂದಿ ಬೆಟ್ಟನೂ ಕೂಡ ಹೀಗೆ ಅನಿಸುತ್ತೆ ಅಂತೆಲ್ಲ. ಅಲ್ಲೇ ಬೇರೆ ಥರ ಡಿಫ್ರೆಂಟ್ ಥರ ಇರುತ್ತೆ. ಯಾಕೆಂದರೆ ನಾವು ಕೂಡ ಹೋಗಿದ್ವಿ, ಅಲ್ಲೂ ಬೇರೆ ಥರ ಇರುತ್ತೆ, ಇಲ್ಲೂ ಬೇರೆ ಥರ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಜಾಗಕ್ಕೆ ಹೋದಾಗ ಒಂದೊಂದನ್ನು ಎಕ್ಸ್ಪ್ಲೋರ್ ಮಾಡಬೇಕು. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನಮಗೆ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು ಆ ಪ್ಲೇಸು. ಮತ್ತು ತುಂಬ ರಿಲೀಫ್ ಅನಿಸ್ತು ನಮಗೆ ಹೋಗಿದ್ದು ಮಡಿಕೇರಿಗೆ. ಓವರಾಲ್ ನಮಗೆ ಈ ಜಾಗ ಅಂತೂ ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ತುಂಬ ಇಷ್ಟ ಆಯಿತು, ತುಂಬ ಖುಷಿನೂ ಆಯಿತು ಅಲ್ಲಿಗೆ ಹೋಗಿದ್ದು. ನೆಕ್ಸ್ಟ್ ಇನ್ನೊಂದು ಸತಿ ನಾವು ಮಡಿಕೇರಿಗೆ ಹೋಗಬೇಕು, ಈ ಜಾಗನೇ ನೋಡೋದಕ್ಕೆ. ಅದು ಬೆಳಗ್ಗೆ ನಾವು 5 ಗಂಟೆಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ದೀವಿ, ಇನ್ನೊಂದು ಸತಿ ಹೋಗಬೇಕು ಅಂತ. ಅಷ್ಟು ಇಷ್ಟ ಆಯಿತು ನಮಗೆಲ್ಲರಿಗೂ ಕೂಡ. ಮತ್ತು ಅಲ್ಲಿಂದ ಬರೋ ಅಷ್ಟೊತ್ತಿಗೆ 10:30 ಆಗಿತ್ತು. ಹೊಟ್ಟೆ ಹಸಿದಿಂದ ಅಲ್ಲೇ ಒಂದು ಹೋಟೆಲ್ ಇತ್ತು, ಅಲ್ಲಿಗೆ ಹೋದ್ವಿ. ಅದೇನೂ ಚೆನ್ನಾಗಿರಲಿಲ್ಲ, ಹಾಗಾಗಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲಿಂದ ಮತ್ತೆ ನೆಕ್ಸ್ಟ್ ಪ್ಲೇಸಿಗೆ ಹೊರಟ್ವಿ. ನೆಕ್ಸ್ಟ್ ಪ್ಲೇಸೂ ಅಷ್ಟೇ, ಆಲ್ಮೋಸ್ಟ್ ಯಾರಿಗೂ ಗೊತ್ತಿರಲ್ಲ, ತುಂಬ ಜನಕ್ಕೆ ಗೊತ್ತಿರಲ್ಲ ಆ ಪ್ಲೇಸಸ್ಸು. ಅದು ತುಂಬ ಚೆನ್ನಾಗಿದೆ ಆ ಪ್ಲೇಸು. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್.